ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ನಾನು ಇಂದು ನಮ್ಮ ದಾವಣಗೆರೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳವಾಗಿರ್ತಕ್ಕಂತಹ ಕುಂದುವಾಡ ಕೆರೆಯ ಬಗ್ಗೆ ಹೇಳಲು ಬಂದಿದ್ದೇನೆ. ನಾಳೆ ಭಾನುವಾರ ಎಲ್ಲರೂ ಈ ಒಂದು ರಮಣೀಯವಾಗಿರ್ತಕ್ಕಂಥ ಪ್ರವಾಸಿ ಕೇಂದ್ರ ಅಂತಲೂ ಹೇಳ್ಬೋದು. ಇಂತಹ ದಾವಣಗೆರೆಯ ಕುಂದುವಾಡ ಕೆರೆಗೆ ತಾವು ಒಮ್ಮೆ ಭೇಟಿ ಕೊಡಲೇಬೇಕು. ಏಕೆಂದರೆ ಈ ದಾವಣಗೆರೆಯ ಪ್ರಮುಖವಾಗಿರ್ತಕ್ಕಂಥ ಕುಂದುವಾಡ ಕೆರೆ ಹಿಂದೆ ಮೈಸೂರು ಮಹಾರಾಜರ ಕಾಲದಲ್ಲಿ ನಿರ್ಮಾಣವಾಗಿತ್ತು ಎನ್ನುವ ಒಂದು ಇತಿಹಾಸ ಇದೆ. ಆದರೆ ಇತ್ತೀಚೆಗೆ ಇದನ್ನು ಅಭಿವೃದ್ಧಿಪಡಿಸಿದ್ದು ಇತ್ತೀಚಿನ ಪ್ರಮುಖ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಎಂಬುದು ನಮಗೆಲ್ಲ ಗೊತ್ತು. ಆದ್ದರಿಂದ ಈ ರೀತಿ ಜನರ ಮನದಲ್ಲಿ ಉಳಿತಕ್ಕಂತಹ ಕಾರ್ಯಗಳನ್ನು ಯಾವುದೇ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಾಡಲಿ ಅಂತ ಹೇಳ್ತಾ ಈ ಒಂದು ಕುಂದುವಾಡ ಕೆರೆಯ ಬಗ್ಗೆ ನಾನು ಇವತ್ತು ಹೇಳಲಿಕ್ಕೆ ಬಂದಿದ್ದೇನೆ. ಇದು ದಾವಣಗೆರೆ ನಗರಕ್ಕೆ ನೀರು ಸರಬರಾಜು ಮಾಡತಕ್ಕಂಥ ಪ್ರಮುಖ ಮೂಲವಾಗಿದ್ದು, ಕೆರೆಯ ವಿಸ್ತೀರ್ಣ ಸುಮಾರು 255 ಎಕರೆ. ಇದರ ಆಳ 6.4 ಮೀಟರ್ ಇದೆ. ಪೂರ್ಣ ಪ್ರಮಾಣದ ಶೇಖರಣೆ 2400 ಮಿಲಿಯನ್ ಲೀಟರ್. ಅಂದ್ರೆ 120 ದಿವಸಕ್ಕೆ ದಾವಣಗೆರೆ ನಗರಕ್ಕೆ ಈ ಒಂದು ಕೆರೆಯಿಂದ ನೀರನ್ನು ಕುಡಿಲಿಕ್ಕೆ ಸರಬರಾಜು ಮಾಡಬಹುದು. ಹೀಗೆ ದಾವಣಗೆರೆ ನಗರದ ಜನಪ್ರಿಯವಾಗಿರ್ತಕ್ಕಂಥ ತಾಣವಾಗಿದ್ದು, ಇದು ಪ್ರಮುಖ ಪಿಕ್ನಿಕ್ ತಾಣವೂ ಕೂಡ ಆಗಿದೆ. NH 4 bypass ರಸ್ತೆಯ ಕುಂದುವಾಡ ಗ್ರಾಮದ ಬಳಿ ಇರತಕ್ಕಂಥ ಈ ಸ್ಥಳ ಮನಸೂರೆಗೊಳ್ಳುವ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ವೀಕ್ಷಣೆಗೆ ಹೆಸರುವಾಸಿಯಾಗಿದೆ. ಹೀಗೆ ಇದರ ಪಕ್ಕದಲ್ಲಿ ಒಂದು ಗ್ಲಾಸ್ ಹೌಸ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದ್ದು, ಹೀಗೆ ಜನರ ಒಂದು ಅನುಕೂಲಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಉತ್ತಮ ಕಾರ್ಯಗಳನ್ನು ಮಾಡಿದಾಗ ನಿಜವಾಗ್ಲೂ ಎಲ್ಲ ಜನರ ಮನಸ್ಸಿನಲ್ಲಿ ಉಳಿತಕ್ಕಂಥ ಕೆಲಸಗಳನ್ನು ಯಾರೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಒಂದು ಎರಡೂ ಕ್ಷೇತ್ರಗಳು, ಮುಖ್ಯವಾಗಿ ಗ್ಲಾಸ್ ಹೌಸು ಮತ್ತು ಕುಂದುವಾಡ ಕೆರೆ, ನಿಮಗೆ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ನಾವು ಬೇರೆ ಕಡೆ ಹೋಗಿ ರಿಸ್ಕ್ ತೆಗೆದುಕೊಂಡು ಕಾರ್ನಲ್ಲಿ ಹೋಗಿ ಬಸ್ನಲ್ಲಿ ಹೋಗಿ ಖರ್ಚು ಮಾಡಿಕೊಂಡು ಹೋಗೋದ್ರ ಬದಲು ನಮ್ಮೂರಿನಲ್ಲೇ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಹಲವಾರು ಕ್ಷೇತ್ರಗಳಿವೆ. ಅವುಗಳಿಗೆ ಹೋಗಿ ಇದರ ಸದುಪಯೋಗವನ್ನು ನೀವೆಲ್ಲ ಪಡೆದುಕೊಳ್ಳಲಿ ಅನ್ನೋ ಉದ್ದೇಶದಿಂದ ನಾನು ಮೊನ್ನೆ ಈ ಕುಂದುವಾಡ ಕೆರೆಗೆ ಹೋದಾಗ ಈ ಕೆರೆಯ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ನಾನು ಚಿತ್ರೀಕರಣ ಮಾಡಿಕೊಂಡು ಬಂದಿದ್ದೆ. ಅದನ್ನು ತಮಗೆ ತೋರಿಸ್ಲಿಕ್ಕೆ ಈ ಒಂದು ಪ್ರಯತ್ನ. ಮುಖ್ಯವಾಗಿ ಪ್ರತಿದಿನ ಬೆಳಗ್ಗೆಯಿಂದ ಬೆಳಗ್ಗೆ 9:30ವರೆಗೂ, 5:30ರಿಂದ 9:30ವರೆಗೂ ಈ ವಾಕಿಂಗ್ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಆರೋಗ್ಯ ಕ್ಷೇತ್ರ ಅಂದ್ರೂ ತಪ್ಪಿಲ್ಲ. ಆದ್ದರಿಂದ ಬೆಳಗ್ಗೆ ಮತ್ತು ಸಾಯಂಕಾಲ ಇಲ್ಲಿ ವಾಕಿಂಗ್ ಬರ್ತಕ್ಕಂಥವ್ರ ಸಂಖ್ಯೆನೂ ಕೂಡ ಸಾಕಷ್ಟಿದೆ. ಸುತ್ತಮುತ್ತಲು ಉತ್ತಮ ತಿಂಡಿ ಹೋಟ್ಲ್ಗಳು ಕೂಡ ಇವೆ. ಆದ್ದರಿಂದ ಈ ಒಂದು ಪ್ರೇಕ್ಷಣೀಯ ರಮಣೀಯ ಸ್ಥಳವಾಗಿರ್ತಕ್ಕಂತಹ ಕುಂದುವಾಡ ಕೆರೆಗೆ ತಾವೆಲ್ಲರೂ ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಲಿ ಅನ್ನುವುದೇ ನನ್ನ ಒಂದು ಆಶಾಭಾವನೆ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಗ್ಲಾಸ್ ಹೌಸಿನ ಬಗ್ಗೆ ನಾನು ಇನ್ನೊಮ್ಮೆ ಒಂದು ವಿಡಿಯೋ ಮಾಡಿ ತಮಗೆಲ್ಲ ತಿಳಿಸಬೇಕು ಅಂತ ಮಾಡಿದ್ದೇನೆ. ಆದ್ದರಿಂದ ಇಲ್ಲಿವರೆಗೂ ಈ ಒಂದು ಕ್ಷೇತ್ರ ಕುಂದುವಾಡ ಕೆರೆಯ ಒಂದು ಕ್ಷೇತ್ರವನ್ನು ತಮಗೆ ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ದಯಮಾಡಿ ತಾವೆಲ್ಲ ಹೋಗಿ ಆ ಒಂದು ಕುಂದುವಾಡ ಕೆರೆಯನ್ನು ನೋಡಿ ಬರ್ಬೋದು ಅಂತ ಹೇಳ್ತಾ ನಮಸ್ಕಾರ. ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.